KAGGALIPURA ದ ಸಹಾಯಕ ಇಂಜಿನಿಯರ್ ಲೋಕಾಯುಕ್ತ ಬಲೆಗೆ. ಈ BESCOM ಇಂಜಿನಿಯರ್ ಕರಪ್ಷನ್ ಕತೆಗಳು ಒಂದ ಎರಡ? ಲಕ್ಷಾಂತರ ರೂಪಾಯಿ ಕಂಪನಿಗೆ ನಷ್ಟ ಮಾಡಿದ ಭ್ರಷ್ಟ ಇಂಜಿನಿಯರ್ ಈ ಯತೀಶ್.
NIMMAVAANI ವೀಕ್ಷಕರಿಗೆ ನಮಸ್ಕಾರ ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ನಿಮ್ಮೆಲ್ಲರಿಗೆಲ್ಲ ಯುಗಾದಿ ಹಬ್ಬ ಹೊಸ ವರ್ಷ ಮನೆಯಲ್ಲೇ ಮಾಡ್ತಾ ಇದ್ದೀವಿ. ಆದರೆ ಕೆಲವು ಭ್ರಷ್ಟ ಅಧಿಕಾರಿಗಳಿಗೆ ಪರಪ್ಪನ ಅಗ್ರಹಾರದಲ್ಲಿ ಯುಗಾದಿ ಹಬ್ಬ ಮಾಡ್ತಾ ಇದ್ದಾರೆ. ಯಾರು ಇವರು ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರವೇ. ಮೊನ್ನೆ KAGGALIPURAದಲ್ಲಿ ಏನಾಯಿತು? K3 ಉಪವಿಭಾಗದ ಮಹಾನ್ ಮಹಾನ್ ಸಾಧಕ ಯತೀಶ್ ಅವರು 3,80,000 ರೂಪಾಯಿ ಪಡೆದಾಗ ಹಣ ಮತ್ತು ಆಸಾಮಿ ಸಮೇತವಾಗಿ ಲೋಕಾಯುಕ್ತ ಅಧಿಕಾರಿಗಳು ಅಣ್ಣನ್ನ ಬಲೆಗೆ ಹಾಕೊಂಡಿದ್ದಾರೆ. ಏನಿದು ಕೇಸು? ವೆರಿ ಸಿಂಪಲ್ ಕೇಸ್ ಕಣ್ರಿ ಇದು. ಏನಿಲ್ಲ, ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ, ಅದ್ರ ಮುಂದ್ಗಡೆ 66 kV line ಇದೆ. ಈ ರೀತಿಯಾಗಿ ಎರಡು ಬಿಲ್ಡಿಂಗು. ಆ ಎರಡು ಬಿಲ್ಡಿಂಗ್ಗೆ ಇವರು ಲೈನ್ ಕ್ಲಿಯರೆನ್ಸ್ ತಗೋಬೇಕು. KPTCL ಇದ್ರೆ, ಲೈನ್ ಹತ್ರ ಇದ್ರೆ KPTCL ಇಂದ ಲೈನ್ ಕ್ಲಿಯರೆನ್ಸ್ ತಗೋಬೇಕು. ಹೌದು, ಈ ಲೈನ್ ಹತ್ರ ಇಲ್ಲ, ಇದು ನಿಮ್ಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ, ನೀವು ಕರೆಂಟ್ ಕೊಡ್ಬೋದು ಅಂತ BESCOM ಅವರಿಗೆ ಇವರೊಂದು ಲೆಟರ್ ಕೊಡಬೇಕಾಗುತ್ತೆ. ಆದರೆ ಇದು 2.5 ಮೀಟರ್ಗಿಂತ ಜಾಸ್ತಿ ಇದ್ದಾಗ ಇದಕ್ಕೆ ಯಾವುದೇ ರೀತಿಯಾದ ಕ್ಲಿಯರೆನ್ಸ್ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಆದರೆ ದುಡ್ಡಿಗಾಗಿ ಇವರು ಮಾಡುವ ಒಂದೊಂದು ನಾಟಕಗಳ. ಈ ಪ್ರಕರಣದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಏನಪ್ಪಾ ಅಂದ್ರೆ, AE Yathish ಮತ್ತು ಸತೀಶ್ ಎನ್ನುವ ಗುತ್ತಿಗೆದಾರ ಇಬ್ಬರು ಜೈಲಿಗೆ ಹೋಗಿದ್ದಾರೆ. ಈ ಒಂದು ಪ್ರಕರಣದಲ್ಲಿ 3,80,000 ರೂಪಾಯಿ ದುಡ್ಡನ್ನು ಇಸ್ಕೊಂಡಿದ್ದು ಸತೀಶ್, ಅದನ್ನ ಎತ್ತಿ ಕೈಯಲ್ಲಿ ಹಿಡ್ಕೊಂಡಿದ್ದು ಯತೀಶ್. ಸತೀಶ್ ಯತೀಶ್ ಅದ್ಭುತ ಜೋಡಿ ಅಂತ ಕಾಣಿಸುತ್ತೆ. ಲಕ್ಷಾಂತರ ರೂಪಾಯಿ ದುಡ್ಡು ಮಾಡಿರಬೇಕು, ಹಂಗಾಗಿ ಇವ್ರ ಜೋಡಿ ಅದ್ಭುತವಾಗಿ ಸೇರಿದೆ. ಸಾಹೇಬ್ರು ಊರ್ಗ್ ಹೋಗ್ಬೇಕಾಗಿತ್ತು ಪಾಪ ಹಬ್ಬಕ್ಕೆ. ಇಲ್ಲಿ ನೋಡಿದ್ರೆ 3,80,000 ರೂಪಾಯಿ ತಗೊಂಡು ಜಮ್ ಅಂತ ಕಾರಲ್ಲಿ ಹೋಗಿ ಬರೋಣ ಅನ್ಕೊಂಡಿದ್ರೇನೋ, ಡೈರೆಕ್ಟ್ ಆಗಿ ಪರಪ್ಪನ ಅಗ್ರಹಾರಕ್ಕೆ ಕಳ್ಸಿದ್ದಾರೆ. ಇಂಥವ್ರಿಗೆಲ್ಲ ಬೇಲ್ ಸಿಗ್ಬಾರ್ದು ಸ್ವಾಮಿ. ಲೋಕಾಯುಕ್ತ ಮಾನ್ಯ ನ್ಯಾಯಾಲಯಕ್ಕೆ ಕೈ ಮುಗಿದು ಕೇಳ್ಕತ್ತೀನಿ, ಇಂಥವ್ರಿಗೆಲ್ಲ ನೀವು ಒಂದು ಬೇಲ್ನ ಕೊಡಿಸ್ಬೇಡಿ. ಕೊಳಿಲಿ ಇವರೆಲ್ಲ ಒಂದು ವರ್ಷ, ಒಂದು ವರ್ಷ ಕೊಳಿದ್ರೆ ಜೈಲಲ್ಲಿ ಇವ್ರಿಗೆ ಬುದ್ಧಿ ಬರುತ್ತೆ. ಇವ್ರಿಗೇನ್ ಗೊತ್ತಾ, ಹೋಗಿದ 15 ದಿನಕ್ಕೋ ಒಂದು ತಿಂಗಳಿಗೋ ಬೇಲ್ ಸಿಗುತ್ತೆ, ಬಂದು ಮತ್ತೆ ಅದೇ ಕೆಲಸನೇ, ಬೇರೆ ಏನು ಮಾಡಲ್ಲ ಇವರು, ಬರೀ ಅದೇ ಕೆಲಸನೇ. ಇವಾಗ ಕಳ್ಕೊಂಡಿರೋದನ್ನ ಮತ್ತೆ ಪಡ್ಕೋಬೇಕು ಅಂದ್ರೆ ಏನ್ ಮಾಡ್ತಾರೆ, ಮತ್ತೆ ಅದೇ ರೊಟೀನ್ ಕಾಲಚಕ್ರ ತಿರುಗಿಸ್ತಾರೆ ಇವರು. ಅಲ್ಲಿ ಕಳ್ಕೊಂಡಿರೋದು ಹತ್ತಾದ್ರೆ ಅದನ್ನ ಮರು ಪಡ್ಕೊಳ್ಳೋದಕ್ಕೆ ಒಂದು ಬೇಕು ಇವ್ರಿಗೆ. ಅಲ್ಲವ್ರಿಗೂ ತೃಪ್ತಿ ಆಗಲ್ಲ, ನಿದ್ದೆ ಬರಲ್ಲ. ಗ್ರಾಮೀಣ ಭಾಗದಲ್ಲಿರುವಂತ ನಿಮ್ಮ ತಂದೆ ತಾಯಿಗಳಿಗೆ ಯಾವ ರೀತಿ ಮಖ ತೋರಿಸ್ತೀರಿ ಯತೀಶ್?
ಯಾಕಂದ್ರೆ ಸಹಜವಾಗಿ ಹಳ್ಳಿ ಜನ ಜಸ್ಟ್ ಜೈಲ್ಗೆ ಹೋಗಿ ಬಂದಿದ್ದಾನೆ ಅಂದ್ರೆ, ಏನು ಇಲ್ಲ ಕಾರಣ ಇಲ್ಲದೆ ಯಾವುದೋ ಒಂದು ಎನ್ಕ್ವೈರಿಗೆ ಜೈಲ್ಗೆ ಹೋಗಿ ಬಂದಿದ್ದಾನೆ ಅಂದ್ರೆ ಇವತ್ತು ಊರಲ್ಲಿ ತಲೆ ಎತ್ಕೊಂಡು ಓಡಾಡಲ್ಲ ಪಾಪ ಅಪ್ಪ ಅಮ್ಮಂದ್ರು. ನೀವು ಆರಾಮಾಗಿ ಲೋಕಾಯುಕ್ತ ದಾಳಿಗೆ ಒಳಗಾಗಿ ಜೈಲಿಗೆ ಹೋಗಿದ್ದೀರಾ. ಪಾಪ ಆ ಮುದಿ ಜೀವಿಗಳಿಗೆ ಎಷ್ಟು ನೋವಾಗ್ಲಿಕ್ಕಿಲ್ಲ. ಯತೀಶ್ ಏನು ಭಾರಿ ಒಳ್ಳೆ ವ್ಯಕ್ತಿ ಅಂತ ಹೇಳುವಂತ ಯಾವುದೇ ಒಂದು ಮಾತುಗಳು ಕೇಳೋರಿಲ್ಲ. ಆದ್ರೆ ಇವರ ಒಂದು ಸಹ ನೌಕರರು ಒಂದಿಷ್ಟು ಜನ ಏನು ಯತೀಶ್ನ ಟ್ರಾಪ್ ಆದಾಗ ಅವ್ರನ್ನ ನೋಡೋದಿಕ್ಕೆ, ಮಾತಾಡ್ಸೋದಕ್ಕೆ, ಅವ್ರಿಗೆ ಬೆಣ್ಣೆ, ತುಪ್ಪ, ಹಾಲು, ಮೊಸರು, ಬಿಸ್ಕೆಟು, ಬೆಡ್ಶೀಟು ಕೊಡೋಕ್ ಬಂದಿದ್ರಲ್ಲ, ಇವ್ರು ಮಾತ್ರನೇ ಇವ್ರಿಗೆ ಸಪೋರ್ಟರ್ಸ್ ಅಂತಿರ್ಬೇಕು. ಅಲ್ಲಿಗೆ ಹೋಗಿದ್ರಲ್ಲ ಸ್ವಾಮಿ, ಯಾರ್ಯಾರು ನೀವು, ನಿಮಗೂ ಮಾನ ಮರ್ಯಾದೆ ಇರ್ಬೇಕ್ರಿ. ಬೆಸ್ಕಾಮಿನ ಉನ್ನತ ಹುದ್ದೆಯಲ್ಲಿ ಕೂತಿರುವಂತಹ MD Mahantesh ಬೀಳಗಿಯವರು ಮತ್ತು ಅಷ್ಟೇ ಒಂದು ಶಕ್ತಿವಂತರಾದಂತಹ DT Ramesh ಅವರು, ಏನ್ ಮಾಡ್ತಾ ಇದ್ದೀರಾ ಸರ್ ನೀವು? ಏನ್ ಮಾಡ್ತಾ ಇದ್ದೀರಾ? ನಿಮ್ಮದೇ ಅಧಿಕಾರಿಗಳು ಈ ಮಟ್ಟಕ್ಕೆ ಇಲಾಖೆಯ ಮರ್ಯಾದೆ, ಸಂಸ್ಥೆಯ ಮರ್ಯಾದೆ ತೆಗೀತಾ ಇದ್ರೆ ನೀವೆಲ್ಲ ಏನ್ ಕಣ್ಮುಚ್ಕೊಂಡು ಕೂತಿದ್ದೀರಾ? ಯಾವತ್ತಾದ್ರೂ ಇವ್ರನ್ನೆಲ್ಲ ಕರೆದ್ಬಿಟ್ಟು ಬುದ್ಧಿ ಹೇಳಿದ್ದೀರಾ ನೀವು? ಅಥವಾ ಇವ್ರು ಮಾಡ್ತಿರುವಂತದ್ರಲ್ಲಿ ಏನಾದ್ರೂ ಪಾಲ್ಗೆಲ್ಲಿ ಇದೆಯಾ ನಿಮ್ಗೆ? ಅದಕ್ಕೆ ಬುದ್ಧಿ ಹೇಳುವಂತ ಕೆಲಸ ಮಾಡ್ತಾ ಇಲ್ವಾ? ಒಟ್ಟಾರೆ ಗೊತ್ತಿಲ್ಲ. ಈ ಒಂದು 2 ವರ್ಷದಲ್ಲಿ ನಡೆದಂತ ಟ್ರಾಪ್ಗಳು ಎಷ್ಟು, ಸತ್ತಂತ ಲೈನ್ ಮ್ಯಾನ್ಗಳು ಎಷ್ಟು, ಇದರ ಯಾವುದೇ ಒಂದು ಪರಿಜ್ಞಾನವಿಲ್ಲದೆ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಕೇವಲ ದಿನನಿತ್ಯ ಮೀಟಿಂಗ್ಗಳನ್ನ ಮಾಡ್ಕೊಂಡು ಇವ್ರ ಪಾಡಿಗೆ ಇವ್ರು ಆರಾಮಾಗಿದ್ದಾರೆ. ಯಾಕಂದ್ರೆ ಇನ್ನೊಂದು ಸ್ವಲ್ಪ ದಿನಗಳಲ್ಲೇ ಇವರೆಲ್ಲ ರಿಟೈರ್ಡ್ ಆಗ್ತಾರೆ, ಮಹಾಂತೇಶ್ ಬೀಳಗಿ ಅವರು ಇನ್ನೊಂದು ಇಲಾಖೆಗೆ ಹೋಗ್ತಾರೆ. ಇವರು ಇದ್ರದ್ದೆಲ್ಲ ಬೇಕಾಗಿಲ್ಲ. ಅಥವಾ ನೀವೆಲ್ಲ ಎಲ್ಲೋ ಒಂದು ಕಡೆ ಶಕ್ತಿವಂತರ ಅಲ್ಲ ಅಂತ ಕಾಣಿಸುತ್ತೆ, ಹಂಗಾಗಿನೇ ಬಿಡು ಇವರೆಲ್ಲ ಏನ್ ಮಾಡ್ಕತ್ತಾರೆ, ನಮ್ಮ ಮೇಲೆ ಏನು ಆಕ್ಷನ್ ತಗೊಳಲ್ಲ, ಹಂಗಾಗಿ ನಾವೇನ್ ಮಾಡಿದ್ರು ನಡೀತದೆ ಅಂತ ಈ ರೀತಿ ಆಟಗಳನ್ನ ಆಡ್ತಾ ಇರ್ಬೋದು. ಸರಿ, ಇವರು ಲೋಕಾಯುಕ್ತರ ದಾಳಿಗೆ ಒಳಗಾಗಿ ಇವ್ರು ಏನಾದ್ರು ನಾಳೆ ಬಂದು ಏನಾದ್ರೂ ಒಂದು ಸಾರ್ವಜನಿಕರ ಸಂಪರ್ಕವಿಲ್ಲದಂತ ಅಧಿಕಾರಿಗಳಾಗಿ ಎಲ್ಲರೂ ಇರ್ತಾರ ಅಂದ್ರೆ ಇಲ್ಲ, never. They are sitting public related officers ಅಲ್ವಾ? ಅಲ್ವಾ? ಇದು ನಿಜ, ಇದು ಸತ್ಯ. ಎಷ್ಟು ಪ್ರಕರಣಗಳಲ್ಲಿ ಇದು ನಡೆದಿದೆ. ಆಮೇಲೆ ಪ್ರತಿ ಬಾರಿ ಹೇಳ್ದಂಗೆ ಮಂಜುನಾಥ್ ರೆಡ್ಡಿ ಸಾಹೇಬರು, ಈ ಮಂಜುನಾಥ್ ರೆಡ್ಡಿ ಸಾಹೇಬ್ರೆ BESCOM ತಾಯಿ, MD ತಂದೆ, ನೀವೆಲ್ಲ ಮಕ್ಕಳು ಅಲ್ವಾ ಸ್ವಾಮಿ? ಯಾಕೆ ನಿಮ್ಮ ಅಣ್ಣ ತಮ್ಮಂದ್ರಿಗೆ ಬುದ್ಧಿ ಹೇಳಲ್ವಾ ಮಂಜುನಾಥ್ ರೆಡ್ಡಿ ಅವರೇ ನೀವು?
ಇಂಥ ಕಚಡ ಕೆಲಸಗಳನ್ನ ಮಾಡ್ತಿರುವಂತ ನಿಮ್ಮ ಅಣ್ಣ ತಮ್ಮಂದ್ರಿಗೆ ನೀವು ಯಾವತ್ತು ಬುದ್ಧಿ ಹೇಳುವಂತ ಕೆಲಸ ಮಾಡಿಲ್ವಾ? ಮಾಡಿ, ಇನ್ನು ಮುಂದೆ ಆದ್ರೂ ಮಾಡಿ. ನಡೆದೋಯ್ತು, ಆಗೋಯ್ತು, ಮುಗ್ದೋಯ್ತು. ಮುಂದಕ್ಕಾದ್ರೂ ಇದಾಗ್ಲಿದ್ದಂಗೆ ಮಂಜುನಾಥ್ ರೆಡ್ಡಿ ಅವರೇ ಬಾಹುಬಲಿ ತರ ಎತ್ತೆತ್ತಿ ಮಾತಾಡಿದ್ರಲ್ಲ ಸ್ವಾಮಿ ಅವತ್ತು, ನಮ್ಮ ಮುಂದೆ ಮಾತಾಡಿ ಏನು ಸುಖ ಇಲ್ಲ. ಈ ರೀತಿಯ ಭ್ರಷ್ಟ ನಿಮ್ಮ ಅಣ್ಣ ತಮ್ಮಂದ್ರಿಗೆ ಬುದ್ಧಿ ಹೇಳೋದ್ ಕಲೀರಿ ಫಸ್ಟು. ಫಸ್ಟು ನಿಮ್ಮ ಸಿಸ್ಟಮ್ಗಳನ್ನ, ನಿಮ್ಮ ವೈಂಡಮ್ಗಳನ್ನ, ನಿಮ್ಮ ಸಬ್ ಡಿವಿಷನ್ಗಳನ್ನ ನೆಟ್ಟಿಗೆ ನೋಡ್ಕೊಳ್ಳೋಂಥ ಕೆಲಸ ಮಾಡಿ. ಇನ್ನೊಬ್ರು ಬುದ್ಧಿ ಹೇಳೋಂಥ ಕೆಲಸ ನಿಮ್ದಲ್ಲ, ಹೇಳಬೇಡಿ, ಮಾಡಿ. ನಿಮ್ಮನ್ನ ನೀವು ಸರಿ ಮಾಡ್ಕೊಂಡು ಇನ್ನೊಬ್ಬನ ತಪ್ಪು ಮಾಡಿದಾಗ ಖಂಡಿತವಾಗಿ ಹೇಳಿ, ಅವನಿಗೆ ಹೇಳ್ಬೇಕು. ತಪ್ಪು ಮಾಡೋವನಿಗೆ ಪರಿಜ್ಞಾನ ಇರಲ್ಲ. ತಪ್ಪು ಮಾಡೋವನಿಗೆ ಪರಿಜ್ಞಾನ ಇದ್ದಿದ್ರೆ ಯತೀಶ್ ಇವತ್ತು 3,80,000 ರೂಪಾಯಿ ತಗೊಂಡು ಲೋಕಾಯುಕ್ತರ ದಾಳಿಗೆ ಒಳಗಾಗ್ತಿದ್ದಿಲ್ಲ. ಏನಿದು ವಿಷಯ? ಕೇವಲ 2 ಫೈಲಿಗೆ 7 ಕಿಲೋವ್ಯಾಟಿನ ಸರ್ವಿಸ್ಗೆ ಹೋದಂಥ ಗುತ್ತಿಗೆದಾರರಿಗೆ 66 kVA line ಇದೆ, ಇದಕ್ಕೆ KPTCL ಇಂದ ಕ್ಲಿಯರೆನ್ಸ್ ತರಬೇಕು. ಆದರೆ ನೀವು KPTCLಗೆ ಹೋದ್ರೆ ಇದ್ರ ಕ್ಲಿಯರೆನ್ಸ್ ಸಿಗಲ್ಲ, ತುಂಬ ಹತ್ರ ಕಟ್ಟಿದ್ದೀರಾ ನೀವು ಬಿಲ್ಡಿಂಗ್ ಅಂತ ಎದುರಿಸಿದಂಥ ಯತೀಶ್ ಸಂಪೂರ್ಣವಾಗಿ ಕೇಳಿದ್ದು ಮೊತ್ತ ಎಷ್ಟು ಗೊತ್ತಾ? 5 ಲಕ್ಷ ರೂಪಾಯಿಗಳು. 5 ಲಕ್ಷ ರೂಪಾಯಿ ಮೊತ್ತ ಕೇಳಿ ಕೊನೆಗೆ ಒಪ್ಕೊಂಡಿದ್ದು 3,80,000. 3,80,000 ರೂಪಾಯಿನ ಇವರು ಮತ್ತು ಇವರ ಸ್ನೇಹಿತ ಅನ್ಬೋದು ಅಥವಾ ಗುತ್ತಿಗೆದಾರ ಅನ್ಬೋದು ಸತೀಶ್ ಇಬ್ರು ಮಿಂಗಲಾಗಿ ಮಾಡಿದಂಥ ಡೀಲಲ್ಲಿ 3,80,000 ರೂಪಾಯಿ ಪಡೆಯುವಾಗ ಲೋಕಾಯುಕ್ತರು ದಾಳಿ ಮಾಡಿ ಸುಮಾರು 2ರಿಂದ 3 ಗಂಟೆಗಳ ಮಧ್ಯದಲ್ಲಿ ಇವರಿಬ್ಬರು ಅತಿಥಿಗಳನ್ನಾಗಿ ಮಾಡ್ಕೊಂಡಿದ್ದಾರೆ. ಏನಿದು ಒಟ್ಟಾರೆ ಕೇಸ್? ಇದು ಸುಮಾರು ಆ ಏನು ಕಟ್ಟಿದಂಥ ಕಟ್ಟಡ, ಕೃಷ್ಣ ಅನ್ನೋರ ಕಟ್ಟಡಕ್ಕೆ 6.5ರಿಂದ 7 ಮೀಟರ್ಗಳಷ್ಟು ಒಂದು ಕ್ಲಿಯರೆನ್ಸ್ ಇದೆ, ಏನು ಆ 66 kV line ಮತ್ತು ಬಿಲ್ಡಿಂಗಿಗೆ. ಆದರೆ ಇವರು ಕ್ಲಿಯರೆನ್ಸ್ ಇಲ್ಲ, ನೀವು ಕ್ಲಿಯರೆನ್ಸ್ ತರಕ್ ಹೋದ್ರೆ ಇದು ಕ್ಲಿಯರೆನ್ಸ್ ಸಿಗಲ್ಲ ಅಂತೇಳಿ ಎದುರಿಸಿ 5 ಲಕ್ಷ ರೂಪಾಯಿ ಕೇಳಿದರು. ಅದೇ ವಿಚಾರವಾಗಿ ಅವರು ಲೋಕಾಯುಕ್ತರ ದಾಳಿಗೊಳಗಾಗಿ ಜೈಲಲ್ಲಿ ಹಬ್ಬದ ಊಟ ಮಾಡ್ತಾ ಇರಬೇಕು. ಹೌದು, ಇವರೆಲ್ಲ BE ಇಂಜಿನಿಯರ್ಗಳು, ಮಾನ ಮರ್ಯಾದೆ ಇಲ್ಲದಂತಹ BE ಇಂಜಿನಿಯರ್ಗಳು. ಒಂದು ಕಡೆ ಕಂಪನಿಗಳಲ್ಲಿ ಸಾಲು ಸಾಲು ಲೈನ್ ಮ್ಯಾನ್ಗಳ ಎಣಗಳು ಬೀಳ್ತಾ ಇದ್ರೆ ಇವರಿಗೆ ಹಣದ ಚಿಂತೆ, BE holders, diploma ಹೋಲ್ಡರ್ಸ್ಗೆ ಹಣದ ಚಿಂತೆ, ಲಂಚದ ಚಿಂತೆ ಅಲ್ವಾ ಸ್ವಾಮಿ? ನಿಮ್ಮದೇ ಒಬ್ಬ ಸಹ ನೌಕರ ಆ ಕಡೆ ಕಂಬದ ಮೇಲೋ ಕಂಬದಿಂದ ಕೆಳಗಡೆ ಬಿದ್ದು ಸಾಯ್ತಾ ಇದ್ರೆ ಕರೆಂಟ್ ಓಡಿಸ್ಕೊಂಡು ನಿಮ್ಗಳಿಗೆ ಲಕ್ಷ ಲಕ್ಷ ಲಂಚ್ಗಳು ಬೇಕಾ? ಮಾನ ಮರ್ಯಾದೆ ಇಲ್ವೇನ್ರಿ ನಿಮ್ಗೆಲ್ಲ? ಯಾಕ್ರಿ ಯತೀಶ್, ದಾವಣಗೆರೆಯಿಂದ ನೀವು ಯಾಕೆ HSR layout ಬಂದ್ರಿ ಸ್ವಾಮಿ? ದಾವಣಗೆರೆಯಲ್ಲಿ ಮಾಡಿದಂಥ ಹಗರಣಗಳಿಗೆ ಪುರಾವೆಗಳಿಲ್ಲ ಅಂತನ? ನೀವು HSR AE ಆಗಿದ್ದಾಗ ಎಷ್ಟು MS ಬಿಲ್ಡಿಂಗ್ಗಳಿಗೆ ನೀವೇ ಸ್ವಂತ ಹೋಗಿ ಗುತ್ತಿಗೆ ಮಾತಾಡ್ಕೊಂಡು ಸರ್ವಿಸ್ಗಳು ಕೊಟ್ಟಿಲ್ಲ ಸ್ವಾಮಿ. ಇದೇ HSR ಅಲ್ಲಿ ನೀವು AE ಆಗಿದ್ದಾಗ OC occupation certificate ಇದ್ದಂಥ ಕಾಲಮಾನದಲ್ಲಿ ಸುಮಾರು 50ರಿಂದ 60 ಬಿಲ್ಡಿಂಗ್ಗಳಿಗೆ ಡೂಪ್ಲಿಕೇಟ್ OC ಕಾಪಿಗಳು ಹಾಕಿ ಸರ್ವಿಸ್ ಕೊಟ್ಟಿದ್ದೀರಾ. ಅದ್ರದ್ದು ಇನ್ನೂ ಯಾರು ಲೆಕ್ಕ ಕೊಟ್ಟಿಲ್ಲ. ಅದಾದ್ಮೇಲೆ ನೀವು KAGGALIPURA ಕ್ಕೆ ಬಂದ್ಮೇಲೆ ಎಷ್ಟು ಲೇಔಟ್ಗಳಿಗೆ ನೀವೇ ಹೋಗಿ ಒಪ್ಪಂದ ಮಾಡ್ಕೊಂಡು ಸರ್ವಿಸ್ ಕೊಟ್ಟಿದ್ದೀರಾ. ನಿಮಗೆಲ್ಲ ಮಾನ ಮರ್ಯಾದೆ ಇದೆಯಾ ಸ್ವಾಮಿ? ಅದ್ಭುತವಾದ ಕುಟುಂಬ ಇದೆ, ಎರಡು ಮುದ್ದಾದ ಮಕ್ಕಳಿದಾವೆ. ಅವ್ರ ಮುಂದೆ ನೀವೆಲ್ಲ ತಲೆ ಎತ್ಕೊಂಡು ಓಡಾಡಕ್ಕೆ ಅರ್ಹರನ್ರಿ? ಅರ್ಹರ? ಒಮ್ಮೆ ನಿಮ್ಮ ಆತ್ಮ ಸಾಕ್ಷಿಗಳಿಗೆ ಕೇಳ್ಕೊಳ್ಳಿ, ನಾವೆಲ್ಲ ಇಂಜಿನಿಯರ್ಗಳಾಗಿ ಏನ್ ಸಾಧಿಸಿದೀವಿ ಅಂತ. ನಿಮ್ಮ ಇಲಾಖೆಯಲ್ಲಿ ಎಷ್ಟೋ ಮಾಡಕ್ ಕೆಲಸ ಇದೆ, ಎಷ್ಟೆಷ್ಟೋ ಮಾಡಕ್ ಕೆಲಸ ಇದೆ. ಅದ್ರಗಳ ಬಗ್ಗೆ ನಿಮ್ಗೆ ಏನಾದ್ರೂ ಗಮನ ಇದೆಯಾ? ಮೊನ್ನೆ ಮಾಗಡಿ ಹತ್ರ 5,000 ರೂಪಾಯಿ ಟ್ರಾಪ್ ಆದ, ಅದ್ರ ಪರಿವಿಲ್ವೇನ್ರಿ? ನೀವೆಲ್ಲ BE engineers ತಾನೆ? ಒಬ್ಬ ಇಂಜಿನಿಯರ್ಗೆ 3,80,000 ರೂಪಾಯಿ ಅನಾಮಿಕವಾಗಿ ಬರ್ತೈತೆ ಅಂದ್ರೆ ಒಂದು ಸಣ್ಣ ಯೋಚನೆ ಆದ್ರೂ ಬರೋದ್ ಬೇಡವಾ? ನೆಕ್ಸ್ಟ್ ಏನಾಗ್ಬೋದು ಅಂತ. ಯಾಕಂದ್ರೆ ನಿಮ್ಗೆ ಭಯ ಇಲ್ಲ. ಈ ಭಯ ಇಲ್ಲದೇ ಇರೋದಕ್ಕೆ 3 ಲಕ್ಷ ಕೇಳ್ತೀರಾ, 5 ಲಕ್ಷ ಕೇಳ್ತೀರಾ, 50 ಲಕ್ಷನೂ ಕೇಳ್ತೀರಾ. ಹಿಂಗೆ ಕೇಳಿ ಕೇಳಿ ಅಕ್ರಮ ದುಡ್ಡುಗಳಿಂದಾನೆ ಬ್ರಿಗೇಡ್ ಮೆಡಿನೋಸ್ ಅಲ್ಲಿ ತಮ್ಮದು ಅದ್ಭುತವಾದ ಒಂದು ಫ್ಲಾಟು ಇದೆ ಸರ್, ಕರೆಕ್ಟ್ ಅಲ್ವಾ? ಕೋಟ್ಯಾಂತರ ರೂಪಾಯಿ ಕೊಟ್ಟು ಫ್ಲಾಟ್ ತಗೊಳ್ಳಷ್ಟು ಯೋಗ್ಯರೇನ್ರಿ ನೀವೆಲ್ಲ? ನಿಮಗೆ ಬರುವ 50, 60, 70, 80 ಸಾವಿರ ರೂಪಾಯಿ ಸಂಬಳದಲ್ಲಿ ನೀವು ಪಡಿಬೋದಾ? ಒಂದು ಫ್ಲಾಟ್ ತಗೊಳಕ್ಕಾಗತ್ತಾ? ಊರಲ್ಲೂ ಅದ್ಭುತವಾದ ಮನೆ ಕಟ್ಟಿದ್ದೀರಾ ಅಂತ ಕೇಳ್ಪಟ್ಟಿದ್ದೀವಿ, ಎಷ್ಟು ನಿಜನ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ನಿಮ್ಮಂತ ಭ್ರಷ್ಟ ನಾಲಾಯಕ್ಗಳು ಇಲಾಖೆ ಒಳಗಡೆ ಬಂದು ಸಿಸ್ಟಮ್ನ ಹಾಳು ಮಾಡೋದಲ್ಲದೆ ಸಿಸ್ಟಮ್ನಲ್ಲಿರುವಂತಹ ನಿಮ್ಮ ಒಂದು ಆಫೀಸರ್ಸ್ನ ತಲೆ ತಗ್ಗಿಸುವಂಥ ಕೆಲಸ ಮಾಡ್ತಾ ಇರೋದು ನಿಮ್ಮಂಥ ಹಣದ ಆಸೆ ಬುರುಕರಿಂದನೇ. 8/4/2024 ಸೋಮವಾರ 3,80,000 ಹಣ ಮತ್ತು ಇಬ್ಬರು ಆಸಾಮಿಗಳನ್ನ ಲೋಕಾಯುಕ್ತ ಅಧಿಕಾರಿಗಳು ಅರೆಸ್ಟ್ ಮಾಡಿ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿದ್ದಾರೆ. ಈ ರೀತಿ 10 ಹಲವು ಪ್ರಕರಣಗಳು ಇನ್ನು ಮುಂದೆ ನಡೆದ್ರು ಈ ಒಂದು ಏನು ಈ ಇಂಜಿನಿಯರ್ಸ್ಗಳಿಗೆ ಬುದ್ಧಿ ಬರಲ್ಲ ಅಂತ ಕಾಣಿಸುತ್ತೆ. ಯಾಕಂದ್ರೆ ಇವ್ರಿಗೆ ಬೇಕಾಗಿರೋದು ಕೇವಲ ಹಣ, ಬೇರೆ ಏನು ಬೇಡ. ಇವ್ರು ಕಡ್ದು ಗುಡ್ಡೆ ಹಾಕ್ತಿರೋದು ಏನೂ ಇಲ್ಲ, ಅದೆಲ್ಲರಿಗೂ ಗೊತ್ತಿದೆ. ಆದ್ರೆ ಏನು ಮಾಡೋದು, ಸಿಸ್ಟಮ್ ಒಳಗಡೆ ಇವರೊಬ್ಬ ಇಂಜಿನಿಯರ್ಸ್ಗಳು ಅಂತ ಆಗಿದ್ದಾರೆ. ಆದಮೇಲೆ ಇವರು ಮಾಡಬೇಕಾದಂಥ ಕರ್ತವ್ಯಗಳನ್ನ ಕರೆಕ್ಟಾಗಿ ಮಾಡಬೇಕಾಗಿತ್ತು. ಮಾಡ್ತಾ ಇದ್ದಿದ್ರೆ ಈ ರೀತಿಯ ಒಂದು ಪ್ರಕರಣಗಳು ನಡೀತಿದ್ದಿಲ್ಲ. ಒಟ್ಟಾರೆಯಾಗಿ ನಡೆದಿದೆ. ಮುಂದಿನ ದಿನಗಳಲ್ಲಾದರೂ ಯಾವೊಬ್ಬ ಅಧಿಕಾರಿಯು ಈ ರೀತಿಯ ದುಸ್ಸಾಹಸಕ್ಕೆ ಕೈ ಹಾಕದೆ ನಿಮಗೆ ಬರುವಂತಹ ಅದ್ಭುತವಾದ ಸಂಬಳಗಳನ್ನ ಪಡೆದು ಒಂದು ಅದ್ಭುತವಾದ ಕೆಲಸ ಮಾಡಿ, ಸಂಸ್ಥೆಗೆ ಒಂದು ಹೆಸರು ತರುವಂಥ ಕೆಲಸಗಳನ್ನ ಮಾಡಿ. ಅದನ್ನು ಬಿಟ್ಟು ಇದು ಯಾವುದು ಇವೆಲ್ಲ ಇಲಾಖೆಯಲ್ಲಿ ಸಾಲು ಸಾಲು ಎಣುಗಳು ಬೀಳ್ತದೆ. ಅದನ್ನು ತಡೆಯೋದಕ್ಕೆ ಏನು ಮಾಡೋಕ್ಕಾಗತ್ತೋ ಅದನ್ನು ಮಾಡಿ. ಒಟ್ಟಾರೆ ಈ ವರದಿ ಏನಪ್ಪ ಅಂದರೆ 3,80,000 ರೂಪಾಯಿ ಹಣ ಪಡೆಯುವಾಗ ಯತೀಶ್ ಲೋಕಾಯುಕ್ತರ ದಾಳಿಗೆ ಒಳಗಾಗಿದ್ದಾರೆ. ಇದೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ, ಒಂದು ಕಡೆ ಹೆಣಗಳು, ಇನ್ನೊಂದು ಕಡೆ ಈ ಭ್ರಷ್ಟ ಅಧಿಕಾರಿಗಳು. ಈ ಸಿಸ್ಟಮ್ ಬದಲಾಗೋದು ಯಾವಾಗ? ಈ ಸಿಸ್ಟಮ್ ಬದಲಾದರೆ ನಿಜವಾಗ್ಲೂ ಒಂದಿಷ್ಟು ಸುಧಾರಣೆ ಬದಲಾವಣೆಗಳು ಬರ್ತವೆ. ಒಟ್ಟಾರೆಯಾಗಿ ಯಾವ ಒಂದು ಮೂಲದಿಂದನೂ ಯಾವ ಒಂದು ಕಡೆಯಿಂದನೂ ಈ ಬದಲಾವಣೆಯ ಪರ್ವ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಉನ್ನತ ಹುದ್ದೆಯಲ್ಲಿ ಕೂತಿರುವಂತಹ ಮಹಾನುಭಾವರುಗಳು ಹೋಗಿ ಹೊಸಬರು ಬಂದರೆ ಅವರಾದರೂ ಸಿಸ್ಟಮ್ನ ಬದಲಾಯಿಸ್ತಾರೆ ನೋಡೋಣ. ಈ ವರದಿನ ನಿಜವಾಗ್ಲೂ ಒಂದು ರೀತಿಯ ಬೇಜಾರಿನಿಂದನೇ ಮುಗಿಸ್ತಾ ಇದ್ದೀನಿ. ಯಾಕಂದ್ರೆ ಹಲವಾರು ಪ್ರಕರಣಗಳಲ್ಲಿ ಹಲವಾರು ವಿಚಾರಗಳನ್ನ ಕಣ್ಣ ಮುಂದೆ ತಂದರೂ ಯಾವ ಒಂದು ಆಕ್ಷನ್ ತಗೊಳ್ಳದ ಹಿರಿಯ ಅಧಿಕಾರಿಗಳು. ನಿಜವಾಗ್ಲೂ ತುಂಬ ಬೇಜಾರಿದೆ, ತುಂಬ ಬೇಜಾರಿದೆ. ಮಹಾಂತೇಶ್ ಬಿಳಿಗಿ ಅವ್ರ ಮೇಲಂತೂ ತುಂಬ ತುಂಬ ಬೇಜಾರಿದೆ. ರಮೇಶ್ ಅವ್ರ ಮೇಲೂ, DT Ramesh ಅವ್ರ ಮೇಲೂ ತುಂಬ ಬೇಜಾರಿದೆ. ಯಾಕಂದರೆ ಇವತ್ತಿನವರೆಗೂ ಯಾವೊಬ್ಬ ಅಧಿಕಾರಿಯ ಮೇಲೇನೂ ಸರಿಯಾದ ಸಮ ಪ್ರಮಾಣದ ಆ್ಯಕ್ಷನ್ ನಡೆದಿಲ್ಲ. ಸಾಹೇಬರು, DT ಸಾಹೇಬರು ಈ ಮಧ್ಯೆ ಫೋನ್ ಎತ್ತೋದು ಬಿಟ್ಟಿದ್ದಾರೆ. ಇರಲಿ, ತೊಂದರೆ ಇಲ್ಲ. ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಇದ್ಮೇಲೆ ಅವರವರಿಗೆ ಇವತ್ತಿಲ್ಲ ನಾಳೆ ಶಿಕ್ಷೆಗಳು ಹಾಗೇ ಆಗುತ್ತೆ. ಕಾನೂನು ಎಲ್ಲರಿಗೂ ಒಂದೇ. DT Ramesh ಅವ್ರಿಗೆ ಬೇರೆ ಅಲ್ಲ, ಅಥವಾ ತಪ್ಪು ಮಾಡಿದಂಥ ನಿಮ್ಮ ಇಂಜಿನಿಯರ್ಗಳಿಗೂ ಬೇರೆ ಅಲ್ಲ, ನನಗಾದ್ರೂ ಅಷ್ಟೇ, ನನಗೂ ಬೇರೆ ಅಲ್ಲ. ಇವತ್ತಿಲ್ಲ ನಾಳೆ ನಮ್ಮ ಹೋರಾಟಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ನಾನು ಊಹಿಸ್ತೀನಿ. ಇಲ್ಲಿಗೆ ಈ ವರದಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.